ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂದು ಕೊರಗುವರು ನೋಡಲೇಬೇಕಾದ ಸ್ಟೋರಿ. ವೃದ್ಧರನ್ನ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗುತ್ತಿದ್ದಾರೆ ಮಕ್ಕಳು. ಅನಾರೋಗ್ಯ ಹಾಗೂ ವೃದ್ಧಾಪ್ಯದಲ್ಲಿ ಮಕ್ಕಳಿಗೆ ಬೇಡವಾದ ಪೋಷಕರು. ವೃದ್ಧಾಶ್ರಮವಾಗುತ್ತಿದೆ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆ. ಕಳೆದ 2 ವರ್ಷದಲ್ಲಿ 152 ಜನ ವೃದ್ಧರನ್ನ ಬಿಟ್ಟು ಹೋದ ಮಕ್ಕಳು. ಅನಾರೋಗ್ಯ ನೆಪ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಾಖಲು, ಬಳಿಕ ಬಂದು ಆಸ್ತಿ ದಾಖಲೆ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ಎಸ್ಕೇಪ್. ಪೋಷಕರು ಗುಣಮುಖರಾದ ಬಳಿಕವೂ ಮನೆಗೆ ಕರೆದುಕೊಂಡು ಹೋಗಲು ಹಿಂದೇಟು. ರೈಲು ನಿಲ್ದಾಣ, ಬಸ್ಸು ನಿಲ್ದಾಣ, ಫುಟ್ಪಾತ್ನಲ್ಲಿ ಬಿದ್ದವರಿಗೆ ಚಿಕಿತ್ಸೆ. ಬಳಿಕ ಕುಟುಂಬಸ್ಥರಿಗೆ ಪೋಷಕರನ್ನ ತಲುಪಿಸಿದ ಬಿಮ್ಸ್ ಸಿಬ್ಬಂದಿ. ಪೋಷಕರು ಸಿಗಲ್ಲ ಎಂದು ತಿಥಿ ಶ್ರಾದ್ದ ಮಾಡಿದ ಮಕ್ಕಳು. ಬಳಿಕ ಮಕ್ಕಳನ್ನ ಹುಡುಕಿ ಪೋಷಕರನ್ನ ತಲುಪಿಸಿದ ಬಿಮ್ಸ್. ವೃದ್ಧರು ಗುಣಮುಖರಾದ ಬಳಿಕ ಪೊಲೀಸ್ ಸಹಾಯ ಪಡೆದು ಸಂಪರ್ಕಿಸಿದ್ರು ಪೋಷಕರನ್ನ ಮನೆಗೆ ಕರೆದುಕೊಂಡು ಹೋಗಲು ಬರದ ಮಕ್ಕಳು. ಹೊರ ರಾಜ್ಯದ 17 ಜನ ವೃದ್ಧರನ್ನ ಮನೆಗೆ ತಲುಪಿಸಿದ ಸಿಬ್ಬಂದಿ. ರಾಜ್ಯದ ವಿವಿಧ ಜಿಲ್ಲೆಗಳಿಗೆ 73 ವೃದ್ಧರನ್ನ ಮನೆಗೆ ತಲುಪಿಸಿದ್ದಾರೆ. ಮಕ್ಕಳಿಲ್ಲ ಇದ್ರೂ ನೋಡಿಕೊಳ್ಳದ 62 ಜನ ವೃದ್ಧರನ್ನ ವಿವಿಧ ಆಶ್ರಮಗಳಿಗೆ ಶಿಫ್ಟ್ ಮಾಡಲಾಗಿತ್ತು. ಆಸ್ಪತ್ರೆಗೆ ಪೋಷಕರನ್ನ ದಾಖಲಿಸಿ ಸಮಸ್ಯೆ ನೆಪ ಹೇಳಿ ಎಸ್ಕೇಪ್ ಆಗ್ತಿದ್ದಾರೆ ಮಕ್ಕಳು.
ನನ್ನ ಹೆಸರು ವಿದ್ಯಾಶ್ರೀ ಅಂತ, MSW ಮಾಡಿದ್ದೀನಿ ನಾನು. ಸೊ ಇಲ್ಲಿ ಬರುವಂಥ ಡೆಸ್ಟ್ಯೂಟ್ ಪೇಷಂಟ್ನ ನನಗೆ ಮೇಡಮ್ ಆರಮ್ ಮೇಡಮ್ ನನಗೆ ಗೈಡ್ ಮಾಡಿದ ಪ್ರಕಾರ ನಾನು ಈಗ ಪ್ರತಿಯೊಂದು ಪೇಷಂಟ್ ಇಲ್ಲಿ ಬಂದಿರ್ತಾರೆ. ಸೊ ಅವ್ರು ಆರಾಮಾದ ಕೂಡಲೇ ಅವ್ರ ಜೊತೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ, ಅಂದರೆ ಇಂಟ್ರ್ಯಾಕ್ಟ್ ಮಾಡಿ ಅವ್ರದ್ದೆಲ್ಲ ಡೀಟೇಲ್ಸ್ ತೊಗೊಂಡು ಆಮೇಲೆ ಅಲ್ಲಿ ಏರಿಯಾ ಪೊಲೀಸ್ ಸ್ಟೇಷನ್ ನಾನು ಗೂಗಲಿಂದ ತೆಗೆದು ಟ್ರೇಸ್ ಮಾಡ್ತೀನಿ. ಅಲ್ಲಿ ಯಾವ ಏರಿಯಾ ಇರುತ್ತೆ ಆ ಪೊಲೀಸ್ ಸ್ಟೇಷನ್ನ ಕಾಲ್ ಮಾಡಿ, ಸೊ ಆ ಪೇಷಂಟ್ದು ವಾಟ್ಸಪ್ ಮೂಲಕ ಫೋಟೋ ಅವ್ರ ಡೀಟೇಲ್ಸ್ ಎಲ್ಲ ಕಳಿಸಿ ಅಲ್ಲಿ ವರ್ಕರ್ನ, ಅಂದರೆ ಅವ್ರ ಪೊಲೀಸರು ಅಲ್ಲಿ ವರ್ಕರ್ ನಂಗೆ ನಂಬರ್ ಕೊಟ್ಟ ಕೂಡಲೇ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಸೊ ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಕರೆಸಿ ನಾನು ಇಲ್ಲಿಂದ ಡಿಸ್ಚಾರ್ಜ್ ಮಾಡಿ ಕೊಡ್ತೀನಿ ಅವ್ರಿಗೆ.
ಅವ್ರ ಕಾಂಟ್ಯಾಕ್ಟ್ ನಂಬರ್ ಹೇಗೆ ಸಿಗುತ್ತೆ ಮೇಡಮ್?
ಅದೇ ಗೂಗಲಿಂದ ಅವ್ರ ಏರಿಯಾ ಪೊಲೀಸ್ ಸ್ಟೇಷನ್ ನಾನು ಗೂಗಲಿಂದ ತೆಗಿತೀನಲ್ಲ, ಸೊ ಆ ಟೈಮಲ್ಲಿ ಅಲ್ಲಿ ಏರಿಯಾ ಪೊಲೀಸರಿಗೆ ನಾನು ಡೈರೆಕ್ಟಾಗಿ ಕಾಲ್ ಮಾಡಿಬಿಡ್ತೀನಿ.
ಅಂದರೆ ಅವ್ರ
ಸೊ ಆವಾಗ ಅವರು ನಮ್ಮ ಏರಿಯಾದ ಸ್ಟೇಷನ್ಗೆ ಇದು ಬರುತ್ತೆ ಅಂದ ಕೂಡಲೇ ನಾನು ಫೋಟೋ ಎಲ್ಲ ಕಳಿಸ್ಬಿಡ್ತೀನಿ ಪೇಷಂಟ್ದು.
ಅವರೆಲ್ಲ ಗುಣಮುಖರಾದ ತಕ್ಷಣ ಅವ್ರು ಕಳಿಸುವಂಥ ಹೆಂಗೆ, ಯಾವ ರೀತಿ ವ್ಯವಸ್ಥೆ ಮಾಡಿ?
ಅವ್ರು ಇಲ್ಲಿ ಬಂದ ಕೂಡಲೇ ನಾವು ಎಲ್ಲ ಅವ್ರ ಆಧಾರ್ ಕಾರ್ಡು ಆಮೇಲೆ ಎಲ್ಲ ವೆರಿಫೈ ಮಾಡಿಬಿಡ್ತೀವಿ. ವೆರಿಫೈ ಮಾಡಿ ಆಮೇಲೆ ಅವರು ಆ್ಯಕ್ಚುಲಿ ಕೆಲವೊಬ್ರು ಒಂದೊಂದು ವರ್ಷ ಎರಡೆರಡು ವರ್ಷ ಇದ್ದ ಕೂಡಲೇ ಸೊ ಟ್ರೀಟ್ಮೆಂಟ್ ಚಾರ್ಜಸ್ ಜಾಸ್ತಿ ಆದರೆ ನಾವು ಮೇಡಮ್ಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರದ್ದೆಲ್ಲ ಫ್ರೀ ಮಾಡಿಸಿ ಡಿಸ್ಚಾರ್ಜ್ ಮಾಡಿಬಿಡ್ತೀವಿ ಇಲ್ಲಿಂದ.
ಎಷ್ಟು ದಿನ ತಗೊಳ್ತೀರಾ ಮೇಡಮ್ ಅವ್ರನ್ನ ಈಗ ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಲಿಕ್ಕೆ ನಿಮ್ಗೆ ಅಂದಾಜು?
ಸರ್, ನನಗೆ ಅವ್ರದ್ದು ಇಮಿಡಿಯೇಟ್ ಡೀಟೇಲ್ಸ್ ಸಿಕ್ಕಿದ ಕೂಡಲೇ ಒಂದು 3 ಡೇಸಲ್ಲಿ ನಾನು ಕಂಪ್ಲೀಟ್ ಮುಗಿಸ್ಬಿಡ್ತೀನಿ ಸರ್.
ಅಂದರೆ ಎರಡೆರಡು ವರ್ಷ, ಒಂದೊಂದು ವರ್ಷ ಇಲ್ಲೇ ಉಳ್ದು ಬಿಟ್ಟಿರ್ತಾರೆ.
ಇಲ್ಲೇ ಉಳಿದಿರ್ತಾರೆ.
ಹಾಂ, ಇದ್ದಾರೆ ಸರ್. ಹಂಗೆ 3-3 4-4 ವರ್ಷ ಇದ್ದವರು ಇದ್ದಾರೆ ಇಲ್ಲಿ ವಾರ್ಡಲ್ಲಿ, ಇನ್ನೂವರೆಗೂ ಇದ್ದಾರೆ.
ಇಲ್ಲೇ ಉಳ್ಕೊಂಡು. ಹಾಂ ಹಾಂ ಹಾಂ.
ಆಮೇಲೆ ಒಬ್ಬನಂತೆ ಅವರು ಮಗ ಇದ್ದಾನೆ, ಬಟ್ ಅವ್ರ ತಂದೆ ಈಗ 4 ವರ್ಷ ಆಯಿತು ಇಲ್ಲೇ ಇದ್ದಾನೆ.
ಹ್ಞೂ.
ಸೊ ಡೈಲಿ ಕಾಲ್ ಮಾಡ್ತೀವಿ, ಬರ್ತೀನಿ ಬರ್ತೀನಿ ಅಂದರೆ ಇನ್ನೂವರೆಗೂ ಬಂದಿಲ್ಲ. ಇನ್ನೂ ಇಲ್ಲೇ ಇದ್ದಾರೆ, ಇದೇ ವಾರ್ಡಲ್ಲಿ ಇದ್ದಾರೆ.
ಅವ್ರು ಎಲ್ಲಿಯವರು ಮೇಡಮ್ ಅವ್ರು?
ಇಲ್ಲೇ ಬೆಲ್ಗಾಮಲ್ಲಿ ಸದಾಶಿವನಗರದಲ್ಲಿ ಇದ್ದಾರಂತೆ ಅವ್ರ ಮಗ.
ಬೆಳಗಾವಿ. ಅವ್ರ ತಂದೆ ತಾಯಿ ಬಂದಿಲ್ಲ.
ತಂದೆ ಇಲ್ಲೇ ಇದ್ದಾರೆ, ಮಗ ಬರ್ತಾ ಇಲ್ಲ, ಮಗ ಬರ್ತಾ ಇಲ್ಲ.
ಮಗ ಬಂದಿಲ್ಲ.
ಈಗ ಔಟ್ ಆಫ್ ಒಂದು ಸ್ಟೇಟಲ್ಲಿ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ. ಇಲ್ಲಿಂದ ಅವ್ರು ಯಾವ ರೀತಿ ಕಳಿಸ್ತಾರೆ ಅಥವಾ ವೃದ್ಧಾಶ್ರಮಕ್ಕೆ ಕಳಿಸ್ತಾರೆ ಅವರೆಲ್ಲ?
ಅವ್ರು ವೆಹಿಕಲ್ ತೊಗೊಂಡ್ಬಂದ್ಬಿಡ್ತಾರೆ ಸರ್. ಇಲ್ಲಾಂದರೆ ಅವರು ಕೆಲವೊಬ್ಬರು ವಾಕೇಬಲ್ ಇದ್ದರೆ ಅವರು ರೈಲ್ವೆ ಸ್ಟೇಷನ್ ಕರ್ಕೊಂಡೋಗಿ ರೈಲ್ವೆಲೇ ಅವರು ಇದಕ್ಕೆ ಏರಿಯಾಗೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಅಂದರೆ ವೃದ್ಧಾಶ್ರಮ ಯಾವ ಎಷ್ಟು ಜನ ಕಳ್ಸಿರಿ?
ವೃದ್ಧಾಶ್ರಮಕ್ಕೆ ಈಗ ನಾನು 52 ಮೆಂಬರ್ಸ್ನಾದರೂ ಕಳ್ಸಿದ್ದೀನಿ.
ಅಂದರೆ ಅವ್ರ ಫ್ಯಾಮ್ಲಿಯವ್ರು ಯಾರು ಕರ್ಕೊಂಡು ಹೋಗಕ್ಕೆ?
ಇಲ್ಲ ಇಲ್ಲ, ಯಾರೂ ಕರ್ಕೊಂಡು ಹೋಗ್ತಾ ಇಲ್ಲ. ಓಲ್ಡ್ ಏಜ್ ಆಗಿರ್ತಾರೆ, ಎಷ್ಟು ಟ್ರೇಸ್ ಮಾಡಿದ್ರು ಅವ್ರ ಅಡ್ರೆಸ್ ಸಿಗದೇ ಇದ್ದಾಗ ನಾವು ಓಲ್ಡ್ ಏಜ್ ಹೋಮಿಗೆ ಕಳಿಸ್ಬಿಡ್ತೀವಿ ಸರ್. ಅವ್ರು ವಿಲ್ಲಿಂಗ್ ಇದ್ದರೆ.
ಅಲ್ಲ ಮೇಡಮ್, ಈಗ ಕೆಲವೊಬ್ರು ಈಗ ಕರ್ಕೊಂಡು ಹೋಗ್ಲಿಕ್ಕೆ ಬರೋರಿಲ್ಲ, ನಮ್ಗೆ ಸಂಬಂಧ ಇಲ್ಲ ಒಂಥರ ಇರ್ತಾರೆ. ಸೊ ಅಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾರ ಅಂತ ಅಂದ್ರೆ ಬೇಡ ಬೇಡ ಅಂತಾನೆ ಬಿಟ್ಟು ಹೋಗಿದ್ದಾರೆ.
ಹಾಂ, ಮಾಡಿದ್ದೀವಿ ಸರ್, ಮಾಡಿದ್ದೀವಿ ಸರ್. ಮಾಡಿದ್ರೂ ಸರಿಯಾಗಿ ರೆಸ್ಪಾನ್ಸ್ ಬಂದಿಲ್ಲ. ಪೊಲೀಸ್ ಇಂಟಿಮೇಷನ್ ಮಾಡಿದ್ರೂ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.